ಸಂತೋಷದಾಯಕವಾದಂಥ ವಿಷಯ. ಈಗಾಗಲೇ ಅವರು ಬರೇ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಜಲ ನೆಲ ಕನ್ನಡ ಅನ್ನುವಂಥ ಒಂದು ವಿಚಾರದಲ್ಲಿದ್ದರೂ ಸಹಿತ ಇವತ್ತಿನ ದಿವಸ ಯಾರು ಹಳ್ಳಿಯಿಂದ ಪ್ರತಿಭೆಯನ್ನು ಪಡೆದಂಥ ಜನರಿಗೆ ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಅವರನ್ನು ಸನ್ಮಾನ ಮಾಡಿ ಅವರನ್ನು ಗುರುತಿಸಲಿಕ್ಕೆ ಈ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಸಹೋದರರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಯಾಕೆಂದ್ರೆ ಈಗಲೇ ನಮ್ಮ ಸಂಜಯ್ ಬಿರಾದರ್ ಅವರು ಭಾಳ ಚೆನ್ನಾಗಿ ಮಾತನಾಡಿದರು. ಯುವಕರಿಗೆ ಒಂದು ಸ್ಫೂರ್ತಿದಾಯಕವಾದಂಥ ವಿಚಾರಗಳನ್ನು ಹಂಚಿಕೊಳ್ಳುವಂಥ ಸಮಯದಲ್ಲಿ ಅಲ್ಲಿ ಕೂತಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಚಪ್ಪಾಳೆಯನ್ನು ಬಾರಿಸ್ತಿದ್ರು. ಯಾಕೆಂದರೆ ನಾನು ಕಲಿತದ್ದು ಕನ್ನಡದ ಶಾಲೆಯಲ್ಲಿ. ಇವತ್ತು ನಾವು ಏನಾಗಿದೆ ಪರಿಸ್ಥಿತಿ ಅಂದರೆ, ನಮ್ಮ ಮಕ್ಕಳು ಇಂಗ್ಲೀಷ್ ಶಾಲೆಯಲ್ಲಿ ಕಲ್ತ್ರೆ ಮಾತ್ರ ಶಾಣೆಕರನಂಥ ಒಂದು ವಿಚಾರದಲ್ಲಿ ನಾವು ವೇದಿಕೆ ಮೇಲೆ ಇದ್ದಂಥವರೆಲ್ಲರನ್ನೂ ಮಕ್ಕಳನ್ನು ಒಯ್ದು ಇಂಗ್ಲೀಷ್ ಶಾಲೆ ಹಾಕುವಂಥ ಒಂದು ವ್ಯವಸ್ಥೆಯಲ್ಲಿದ್ದೇವೆ. ಆದ್ರೆ ನಾವು ಮಾತನಾಡೋದು ಕನ್ನಡ ಅಂತ ಹೇಳ್ತಾ ಇದ್ದೇವೆ. ಆ ವ್ಯವಸ್ಥೆ ಹೆಂಗೆ ಬಂದ್ಬಿಟ್ಟಿದೆ ಅಂದ್ರೆ ಇವತ್ತಿನ ದಿನಮಾನದಲ್ಲಿ ಬೆಳೆದು ಬಂದ್ಬಿಟ್ಟಿದೆ. ಆಗಲೇ ಸಂಜೆ ಅವರು ಮಾತನಾಡಿದಾಗ ಅವರು ತೆಲುಗಿಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ಕಲಿತು ಮತ್ತೆ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ನಾನು ಬಿ ಎ ಪದವೀಧರನಾಗಿ, ಎಮ್ ಎ ಪದವೀಧರನಾಗಿ, ವಕೀಲ ಪದವೀಧರನಾಗಿ ಮೂರು ಪದವಿಯನ್ನು ಪಡೆದುಕೊಂಡು ರಾಷ್ಟ್ರ ಮಟ್ಟದಲ್ಲಿ ಇವತ್ತಿನ ದಿವಸ ಹೋಗಿ ನಾನು ರಾಷ್ಟ್ರಪತಿಗಳಿಂದ ಪ್ರಶಸ್ತಿಯನ್ನು ಪಡೆದುಕೊಂಡು ಬಂದಾಗ ನನಗೆ ಎಲ್ಲಿಲ್ಲದ ಸಂತೋಷ ಆಯ್ತನಂತ ಮಾತನ್ನು ಹೇಳಿದಾಗ ಅದನ್ನು ನಾವು ಇವತ್ತಿನ ದಿವಸ ನೆನೆಸಲೇಬೇಕು. ನಾವು ಕನ್ನಡದ ಜಲ ನೆಲದಲ್ಲಿ ಬೆಳೆದು ಇವತ್ತಿನ ದಿವಸ ಕನ್ನಡ ಸಂಸ್ಕೃತಿಯನ್ನು ಬೆಳೆದುಕೊಂಡಾಗ ಮನೆಯಲ್ಲಿ ನಮ್ಮ ತಂದೆ ತಾಯಿಯ ಸಂಸ್ಕೃತಿಯನ್ನು ತೋರಿಸಿಕೊಟ್ಟಾಗ ಮಾತ್ರ ನಾವು ಇಷ್ಟೆಲ್ಲ ದೊಡ್ಡವರಾಗಿವೆ ಅನ್ನೋಂಥ ಮಾತನ್ನು ಹೇಳಿದಾಗ, ಈಗಾಗಲೇ ಒಬ್ಬ ಇದರ ಹೆಬ್ಬಾಳ ಗ್ರಾಮದ ವಿಕಲಚೇತನ ಅವನು ಕ್ರಿಕೆಟ್ನಲ್ಲಿ ಪರದೇಶಕ್ಕೆ ಹೋಗಿ ಬಂದು ಸಹಿತ ಇವತ್ತಿನ ದಿವಸ ತನ್ನ ಪ್ರತಿಭೆಯನ್ನು ತೋರಿಸಿದ್ದಾನೆ. ಅದೇ ರೀತಿ ಈ ಊರಿನಲ್ಲಿ ಯಾರ್ಯಾರು ಸರ್ಕಾರಿ ನೌಕರಿಯಲ್ಲಿ ಹೋಗಿದ್ದಾರೆ ಅವರನ್ನು ಸಹಿತ ಇವತ್ತು ಕನ್ನಡ ರಕ್ಷಣಾ ವೇದಿಕೆಯವರು ಗುರುತಿಸಿಕೊಟ್ಟು ಆ ಮಕ್ಕಳಿಗೆ ಒಂದು ಪ್ರೋತ್ಸಾಹ ಕೊಡಬೇಕು. ಮುಂದಿನ ದಿನಮಾನದಲ್ಲಿ ನೀವು ಸಹಿತ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಮುಂದೆ ಬರಬೇಕು, ಮಕ್ಕಳಿಗೆ ಎಜುಕೇಷನ್ ಕಲಿಸ್ಬೇಕು. ಕನ್ನಡದಲ್ಲಿ ಶಾಲೆ ಕಲಿತರೆ ಆ ಮಕ್ಕಳು ಮುಂದೆ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಹೋಗುವಂಥ ಶಕ್ತಿಯನ್ನು ಸದ್ಯಕ್ಕೆ ಆ ವಿದ್ಯಾರ್ಥಿ ವಿದ್ಯಾರ್ಥಿಗಳ ಕಡೆ ಇರ್ತೈತಿ ಅನ್ನುವಂಥ ಮಾತನ್ನು ಹೇಳಿ ಇಷ್ಟೆಲ್ಲ ಜನ ಸಮೂಹವನ್ನು ಕೂಡಿಸಿ ಈಗ ಮುಂದೆ ರಸಮಂಜರಿ ಕಾರ್ಯಕ್ರಮ ಅದ. ಭಾಳ ಮಾತಾಡೋದು ಬೇಡ ಅಂತ ಅಧ್ಯಕ್ಷರಿಗೆ ಹೇಳಿದೆವು, ನಾವು ಹೇಳಿದೆವು. ಮುತ್ಯರ ಆಶೀರ್ವಚನ ಮಾಡಿಸೋಣಂತ ಮಾತಿನಲ್ಲಿ ನಿಮ್ಮನ್ನು ಇಲ್ಲಿವರೆಗೆ ಕರೆಸಿದ್ದೆವು. ಎರಡು ಮಾತನ್ನು ಹೇಳು ಅನ್ನುವಂಥ ಮಾತಿನಲ್ಲಿ ಇವತ್ತಿನ ದಿವಸ ನಮ್ಮನ್ನು ಇಲ್ಲಿವರೆಗೆ ಕರೆಸಿ ಎರಡು ಮಾತನಾಡಲು ಅನುಕೂಲತೆ ಮಾಡಿಕೊಟ್ಟಂಥ ಎಲ್ಲ ರಕ್ಷಣಾ ವೇದಿಕೆ ಕಾರ್ಯಕರ್ತರಿಗೆ ವಂದಿಸಿ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.